ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಮನೆಯೊಳಗೆ hotel style super hundred percent perfect ಆದಂಥ ಮಸಾಲ ದೋಸೆ ಮಾಡ್ತೇನೆ ನೋಡಿರಿ. ಸೂಪರಾಗಿ ಬಂದವು, ಟೇಸ್ಟಿನೂ ಹಂಗಾಗ್ಯಾವು. ದೋಸೆ ಅಂದ್ರೆ ಯಾರಿಗೆ ಇಷ್ಟ ಇಲ್ಲರಿ, ಎಲ್ಲರಿಗೂ ಇಷ್ಟ. ಈ ಥರ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಹೋಟೆಲ್ ಸ್ಟೈಲ್ ದೋಸೆ ಬರ್ಬೇಕಂದ್ರೆ ಏನೇನು ಹಾಕಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟನಿ. ಯಾರಿಗೆ ಬರಲ್ಲ, ಯಾರು ಬಿಗ್ನರ್ಸ್ ಅದಿರಿ, ಯಾರು ಕಲಿಬೇಕಂತೀರಿ ದೋಸಾನ, ಎಲ್ಲರೂ ನೋಡಿ ಈ ವಿಧಾನದಾಗ ದೋಸೆ ಮಾಡಿರಿ. ಸೂಪರ್ ಟೇಸ್ಟಿ ಆದಂಥ ಮಸಾಲೆ ದೋಸೆ ರೆಡಿ ಆಗ್ತಾವೆ ನೋಡಿರಿ. ಈಗ ಬರ್ರಿ, ಒಂದು ಅಕ್ಕಿ ರೇಷನ್ ಅಕ್ಕಿ ತೊಗೊಂಡೆ ನಾನು. ರೇಷನ್ ಅಕ್ಕಿ ನಿಮಗೆ ಇವನ್ನೆಲ್ಲ ತೋರ್ಸಾಕಿಟ್ಟೇನಿ. ಪ್ರಮಾಣ ಮಾತ್ರ ಈಗ ನಾಲ್ಕು ಲೋಟ, ಯಾವುದೇ ಲೋಟ ತಗೋರಿ, ಯಾವುದೇ ಬೌಲ್ ತಗೋರಿ, ನಾಲ್ಕು ಲೋಟ ಅಕ್ಕಿ ಹಾಕಿದ್ರೆ ಒಂದು ಲೋಟ ಉದ್ದಿನಬೇಳೆ ಹಾಕ್ಬೇಕು, ಅರ್ಧ ಲೋಟ ಕಡಲೆಬೇಳೆ ಹಾಕ್ಬೇಕು, ಅರ್ಧ ಲೋಟ ಅವಲಕ್ಕಿ ಹಾಕಬೇಕು, ಕಾಲು ಲೋಟ ಸಾಬು ಅಕ್ಕಿ ಹಾಕಿ ನೋಡಿರಿ, ಒಂದು ನಾಲ್ಕು ಮೆಂತ್ಯಕಾಳು ಇಷ್ಟು ಹಾಕಿಬಿಟ್ರೆ ಸೂಪರ್ ಆದಂಥ ಹೋಟೆಲ್ ಸ್ಟೈಲ್ ದೋಸೆ ರೆಡಿ ಆಗ್ತಾವೆ ಮನೆಯೊಳಗನ. ಅವನ್ನೆಲ್ಲ ನೆನೆ ಸ್ವಚ್ಛ ಮೂರ್ನಾಲ್ಕು ಸಲ ತೊಳೆದು ನೆನೆ ಬೆಳಗ್ಗೆ ನೆನೆ ಹಾಕಿ ರಾತ್ರಿ ರುಬ್ಬಿಟ್ಕೊಂಡೆ ನಾನು. ಈಗ ರುಬ್ಬಾಕತ್ತಾನ ನೋಡಿರಿ, ಬೆಳಗ್ಗೆ ನೆನೆ ಹಾಕಿದ್ದೆ. ಗಂಧದಂಗೆ ರುಬ್ಬಬೇಕು ನೋಡಿರಿ, ಈ ಥರ ಈ ಥರ ಗಂಧದಂಗೆ ರುಬ್ಬಬೇಕು, ನೈಸ್ ಆಗ್ಬೇಕದು. ಈ ಥರ ಮೂರು ಸ್ಟೆಪ್ನಾಗ ಮೂರು ಬ್ಯಾಚ್ನಾಗ ಅದನ್ನ ಗಂಧದಂಗೆ ರುಬ್ಬಿ ಒಂದು ಪಾತ್ರೆಗೆ ಹಾಕಿಟ್ಕೋತೇನೆ. ನೆನಪಿರಲಿ, ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ, ಅರ್ಧ ಲೋಟ ಕಡಲೆಬೇಳೆ, ಅರ್ಧ ಲೋಟ ಅವಲಕ್ಕಿ, ಕಾಲು ಲೋಟ ಈ ಸಾಬು ಅಕ್ಕಿ, ಒಂದು ಸ್ಪೂನ್ ಮೆಂತ್ಯಕಾಳು. ಇಷ್ಟಾದರೂ ಸಾಕ್ರಿ, ಎಂಥ ಬೇಕಂತ ದೋಸೆ ರೆಡಿ ಆಗ್ತಾವೆ ಮನೆಯೊಳಗೆ. ಇವಾಗ ನೋಡಿರಿ, ನಾನು ಗಂಧದಂಗೆ ಇವೆಲ್ಲ ಮೂರು ಬ್ಯಾಚ್ನಾಗ ರುಬ್ಬಿ ಒಂದು ಪಾತ್ರೆ ಒಳಗೆ ಇಡ್ತೇನೆ ನೋಡಿರಿ. ಮೂರು ಬ್ಯಾಚ್ನಾಗ ಗಂಧದಂಗೆ ರುಬ್ಬಿ ಹಾಕೀನಿ. ಮತ್ತು ಅವಲಕ್ಕಿ ಎಲ್ಲನೂ ಒಂದೇ ಸಲ ಸ್ವಚ್ಛಗೆ ತೊಳೆದು ನೆನೆ ಇಡಬೇಕು. ಅವಲಕ್ಕಿ ಮಾತ್ರ ನಾವು ಹೇ ಇದನ್ನು ಹಿಟ್ಟು ರುಬ್ಬೋದು ಕಾಲು ಗಂಟೆ, ಒಂದು ಹತ್ತು ನಿಮಿಷ ಸಾಕು. ಹತ್ತು ಹದಿನೈದು ನಿಮಿಷ ತೊಳೆದು ಅವಲಕ್ಕಿ ನೆನೆ ಇಟ್ಟರೆ ಸಾಕು, ನೆಂದು ಬಿಡ್ತಾವೆ ಐದು ನಿಮಿಷದಾಗ. ಅವಾಗ ನೆನೆಸಾಕೋರಿ. ಈಗ ನೋಡಿರಿ, ಹಿಟ್ಟೆಲ್ಲ ರುಬ್ಬೋದಾತು. ಒಂದು ಪಾತ್ರೆಗೆ ಹಾಕಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಒಜ್ಜಿ ಒಂದು ಕಲ್ಲು ಇಡಾಕತ್ತೇನೆ ನಾನು, ಖಾರ ಕುಟ್ಟ ಕಲ್ಲನ್ನ ಇಡಾಕತ್ತೇನೆ. ಬೆಳಿಗ್ಗೆ ತೆಗೆದು ನೋಡ್ತೇನೆ ನೋಡಿರಿ. ಅದನ್ನು ಹಿಟ್ಟು ಕಲಸ್ಬಾರ್ದು, ಏನು ಮಾಡೋದು, ಹೆಂಗೆ ರುಬ್ಬಿಟ್ಟಿರ್ತೇವೆ ಹಾಗೇ ಬಾಯಿ ಮುಚ್ಚಿಡ್ಬೇಕು. ಈಗ ಹಿಟ್ಟು ನೋಡಿರಿ, ಇದು ಏನು ಸೂಪರಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಹುದುಗಿ ಬಂದೈತಿ.
ಈ ಥರ ಬರ್ಬೇಕ್ರಿ ಹಿಟ್ಟು. ಆವಾಗ ದೋಸೆ, ಪಡ್ಡು, ನಾವು ಮಾಡುವಂತಹ ಇಡ್ಲಿ ಎಲ್ಲವೂ ಸೂಪರಾಗಿ ಬರ್ತಾವು, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರ್ತಾವು ನೋಡಿರಿ. ಹಿಟ್ಟು ನೋಡಿರಿ ಏನು ಸೂಪರಾಗಿ ಬಂದೈತಿ, ಈ ಥರ ಇರಬೇಕು. ಇವಾಗ ನಾ ಇಷ್ಟು ಹಿಟ್ಟು ಮಾಡಲ್ಲ, ಇದ್ರಾಗ ಅರ್ಧ ತಕ್ಕೋತೇನೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆಂದಾಗಿ ಅರ್ಧ ಸಣ್ಣ ಪಾತ್ರೆಯೊಳಗೆ ತಕ್ಕೋತೇನೆ ನೋಡಿರಿ. ಇದೇ ಒಂದು ಹಿಟ್ಟಲೆ ದೋಸೆ, ಪಡ್ಡು, ಇಡ್ಲಿ ಬೇಕಾದ್ದು ಮಾಡ್ಬೋದು. ಹೋಟೆಲ್ ಥರ ದೋಸೆ ನಮ್ಮ ಮನೆಯೊಳಗೆ ಯಾಕೆ ಆಗಂಗಿಲ್ಲ ಅಂತಿರ್ತಾರೆ. ಯಾಕೆ ಆಗಂಗಿಲ್ಲ ರೀ? ಪರ್ಫೆಕ್ಟ್ ಆದಂಥ ಅಳತಿ, ನೈಸಾಗಿ ರುಬ್ಬೋದು, ಅದಕ್ಕೆ ಹಾಕೋ ಪದಾರ್ಥಗಳು. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ, ಚಿಟಿಗೆ ಸೋಡಾ ಹಾಕ್ತೀನಿ. ಇದನ್ನೆಲ್ಲ ಹಾಕಿ ಚಂದ ಕಲಸೋಣ. ಈ ಥರ ದೋಸೆ ಮಾಡಿರಿ. ಹೋಟೆಲ್ ಸ್ಟೈಲ್ನಾಗ ದೋಸೆ ಬರ್ತಾವು, ನಾವು ಹೋಟೆಲ್ನಾಗ ತಿನ್ನಕತ್ತೇವೇನೋ ಅನ್ನಿಸ್ಬೇಕು, ಆ ಫೀಲಿಂಗ್ ಬರ್ತೈತಿ. ಸೂಪರ್ ಟೇಸ್ಟಿ ಆದಂಥ ಮಸಾಲ ದೋಸೆ ಮನೆಯೊಳಗೆ ರೆಡಿ ಆಗ್ಯಾವ ನೋಡಿರಿ. ಈ ಥರ ಉಪ್ಪು, ಸಕ್ಕರೆ, ಸೋಡಾ ಪುಡಿ ಹಾಕಿ ಚೆಂದಾಗಿ ಹೊಡಿಬೇಕ್ರಿ, ಅದನ್ನ ಕಲಸ್ಬೇಕು. ಚೆನ್ನಾಗಿ ಕಲಸಿ ಸೈಡಿಗೆ ಇಟ್ಬಿಡೋಣ. ಈಗ ಹಂಚು ಕಾಯಕ್ಕಿಟ್ಟೇನಿ, ದೋಸೆ ಹಂಚು ಕಾಯಕ್ಕಿಟ್ಟೇನಿ. ಇದು ಚೆಂದಾಗಿ ಕಾಸ್ಕೋಬೇಕು. ಕಾಸಿಂದ ಇದಕ್ಕೊಂದು ಸ್ವಲ್ಪ ಆಯಿಲ್ ಹಚ್ಚಿ ಸ್ಪ್ರೆಡ್ ಮಾಡಿ ಆನಂತರ ನೀರು ಹಾಕಬೇಕು. ಸ್ವಲ್ಪ ಹೀಟ್ ಕಡಿಮೆ ಮಾಡ್ಕೋಬೇಕು. ನೀರು ಹಾಕಿ ಒಂದು ಕಾಟನ್ ಬಟ್ಟೆ ಒಳಗೆ ಒರೆಸ್ಕೊಂಡು ನಂತರ ದೋಸೆ ಹಿಟ್ಟು ಹಾಕಿ ಸ್ಪ್ರೆಡ್ ಮಾಡಿರಿ. ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ದೋಸೆ ಹಿಟ್ಟು ತಗೋತಾನೆ. ಒಂದು ಸ್ಪೂನ್ ದೋಸೆ ಹಿಟ್ಟು ಹಾಕಿ ನಿಧಾನಕ್ಕೆ ಸ್ಪ್ರೆಡ್ ಮಾಡಬೇಕು. ಪ್ರೆಷರ್ ಹಾಕಬಾರ್ದು, ಮೇಲೆ ತೀಡಬೇಕು. ಈ ಥರ ನಿಧಾನಕ್ಕೆ ತೀಡ್ರಿ. ನಿಮ್ಗೆ ಎಷ್ಟು ದೊಡ್ಡ ದೋಸೆ ಬೇಕು ಅಷ್ಟು ದೊಡ್ಡ ದೋಸೆ ರೆಡಿ ಆಗ್ತದೆ ನೋಡಿರಿ. ಆಮೇಲೆ ಲೋ ಸ್ಲೋ ಇಟ್ಕೊಂಡು ಉರಿನ ಆನಂತರ ಈ ದೋಸೆ ಹಿಟ್ಟು ಸ್ಪ್ರೆಡ್ ಮಾಡಿಂದ ಮೀಡಿಯಮ್ ಉರಿ ಮಾಡಿಕೊಂಡು ಸ್ವಲ್ಪ ಬೆಂದ ನಂತರ ಎರಡು ಸ್ಪೂನ್ ತುಪ್ಪ, ಎರಡು ಸ್ಪೂನ್ ಎಣ್ಣೆನ ಮಿಕ್ಸ್ ಮಾಡಿಟ್ಕೊಂಡೇನಿ, ಅದನ್ನು ಹಾಕಬೇಕು. ಮಸಾಲ ದೋಸೆ ಅಂದಿಂದ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿದ್ದು ಹಾಕಲೇಬೇಕು. ಹೋಟೆಲ್ ರುಚಿ ಬೇಕು ಅಂದ್ರೆ ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿಟ್ಕೋರಿ. ಈ ಥರ ಮೇಲೆ ಹಾಕ್ರಿ ಒಂದೆರಡು ಸ್ಪೂನು. ನಂತರದಲ್ಲಿ ಈ ದೋಸೆಗೆ ಹಚ್ಚೋ ಕೆಂಪು ಚಟ್ನಿ ಇರ್ತೈತೆ ನೋಡಿರಿ, ಮಾಡಿಟ್ಕೊಂಡೇನಿ ನಾನು. ಅದನ್ನು ಹೆಂಗೆ ಮಾಡೋದು ಅಂತ ಇನ್ನೊಂದು ಸಲ ತೋರಿಸ್ತೀನಿ. ಈ ದೋಸೆ ಚಟ್ನಿ, ಕೆಂಪು ಚಟ್ನಿನ ಈ ಥರ ಸ್ಪ್ರೆಡ್ ಮಾಡಬೇಕು. ದೋಸೆ ತುಂಬ ಸ್ಪ್ರೆಡ್ ಮಾಡಬೇಕು.
ಎಷ್ಟು ಕೊಂಡು ಹಚ್ಚಾಕತ್ತೀರಲ್ರಿ ಅಂತ ನೀವು ಕೇಳ್ಬೋದು. ಇದು ಖಾರ ಇಲ್ಲ, ಟೇಸ್ಟಿ ಆಗೈತಿ ಇದು. ಎಷ್ಟು ಹಚ್ಚಿರೂ ಖಾರ ಇಲ್ಲ. ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ನಾಲ್ಕೇ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಅದ್ರ ತುಂಬ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಐತಿ. ಹೀಗಾಗಿ ಅದು ಟೇಸ್ಟಿಯಾಗಿರ್ತೈತಿ. ಖಾರ ಎಷ್ಟೂ ಇಲ್ಲ, ಬೇಕಾದಷ್ಟು ಹಚ್ಕೊಂಡು ತಿನ್ನಿರಿ ನೀವು, ಭಾಳ ರುಚಿ ಹತ್ತತಿ. ನಾನು ಮುಂದೆ ತೋರಿಸ್ತೇನಂತ ದೋಸೆಗೆ ಹಚ್ಚೋ ಕೆಂಪು ಚಟ್ನಿ ಹೆಂಗೆ ಮಾಡೋದು ಅಂತ. ಇವಾಗ ನೋಡಿರಿ ಸ್ಪ್ರೆಡ್ ಮಾಡೇನಿ, ಚೆಂದಾಗಿ ಇದನ್ನ ಬೇಯಿಸ್ಕೋಬೇಕು. ನೋಡಿರಿ ಕಲರ್ ನೋಡಿರಿ ದೋಸದ್ದು ಹೋಟೆಲ್ ಸ್ಟೈಲ್ ಬಂದೈತಿಲ್ಲ ನೀವೇ ಹೇಳಿಬಿಡ್ರಿ. ಆದ್ರೆ ತಿಂದು ನೋಡ್ಬೇಕಾಕತ್ ನೀವು. ನೋಡೋಕ್ಕಂತೂ ಸೂಪರ್ ಟೇಸ್ಟಿಯಾಗಿ ಕಾಣಿಸ್ತತಿ. ನೀವು ಮನೆಯೊಳಗೆ ಈ ವಿಧಾನದಾಗ ಮಾಡಿಕೊಂಡು ತಿಂದು ಕಮೆಂಟ್ ಹಾಕ್ರಿ ನನಗೆ. ಮತ್ತೊಂದು ದೋಸೆ ಪ್ಲೇನ್ ತೋರಿಸ್ತೇನೆ ನಿಮ್ಗೆ. ಅದು ಕೆಂಪು ಚಟ್ನಿ ಸ್ಪ್ರೆಡ್ ಮಾಡಿ ತೋರಿಸಿದ್ನಲ್ಲ, ಇದನ್ನು ಪ್ಲೇನ್ ದೋಸೆ ಮಾಡಿ ತೋರಿಸ್ತೇನೆ ನೋಡಿರಿ. ಒಂದೇ ಸ್ಪೂನ್ ಹಿಟ್ಟು ಹಾಕ್ಕೊಂಡು ನಿಧಾನಕ್ಕೆ ಸ್ಪ್ರೆಡ್ ಮಾಡಬೇಕು. ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದಾಗ್ತೈತಿ. ಸೇಮ್ ಟು ಸೇಮ್ ಹೋಟೆಲ್ ಸ್ಟೈಲ್ನಾಗ ದೋಸೆ ಕಲರು ರುಚಿ ಎಲ್ಲ ಬಂದೈತೆ ನೋಡಿರಿ. ಸೂಪರ್ ಆದಂಥ ಮಸಾಲೆ ದೋಸೆ ಮನೆಯೊಳಗೆ ಮಾಡ್ಕೊರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ ತುಪ್ಪ ಎಣ್ಣೆ ಒಂದೆರಡು ಸ್ಪೂನು ಮೇಲೆ ಹಾಕೋಣ. ಹಾಕಿ ಮೀಡಿಯಮ್ ಉರಿಯೊಳಗೆ ಚಂದ ಕಲರ್ ಚೇಂಜ್ ಆಗ್ಬೇಕು, ಕ್ರಿಸ್ಪಿಯಾಗಿ ಬರ್ಬೇಕು, ಆ ಥರ ಬೇಯ್ಸೋಣ. ಇನ್ನೊಂದು ಸ್ವಲ್ಪ ಬೇಯಲಿ. ನೋಡಿರಿ ಕಲರ್ ನೋಡಿರಿ ಕ್ರಿಸ್ಪಿಯಾಗಿ ಬಂದವು. ಎಷ್ಟು ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಸೂಪರ್ ದೋಸೆ ರೆಡಿ ಆಗ್ಯಾವ ನೋಡಿರಿ. ಎರಡು ಮಾಡಿ ತೋರ್ಸೇನೆ ನಿಮ್ಗೆ, ನೀವು ಮಾಡ್ಕೋರಿ. ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿ ಜೋಡಿ ಸರ್ವ್ ಮಾಡ್ತಾ ಇದ್ದೀನಿ ಪ್ಲೇಟ್ನಾಗ. ನಿಮಗೇನು ಅನ್ನಿಸ್ತು, ನಿಮಗೆ ಇಷ್ಟ ಆದರೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.